ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಮೊನ್ನೆ ದಾವಣಗೆರೆಯಲ್ಲಿ ಯಾರು ಎಕ್ಸ್ಪೆಕ್ಟ್ ಮಾಡದೇ ಇರೋ ರೀತಿಯಲ್ಲಿ ಒಂದು ಪ್ರೋಗ್ರಾಮ್ನ ಅನೌನ್ಸ್ ಮಾಡಿದ್ದೀವಿ. ಜಿಲ್ಲೆನಲ್ಲಿರೋ ಪ್ರತಿಯೊಬ್ಬ ಮಕ್ಕಳಿಗೂ, ಯುವಕರಿಗೂ, ಯುವತಿಯರಿಗೂ ಒಂದು ಅವಕಾಶ. ಏನಪ್ಪ ಅದು ಅವಕಾಶ ಅಂತಂದ್ರೆ, ಒಂದು ಒಳ್ಳೆ ಪ್ರಬಂಧ ಬರೆದು ಇಪ್ಪತ್ತು ಸಾವಿರ ರೂಪಾಯಿ ನಗದನ್ನ ತಮ್ಮದಾಗಿಸಿಕೊಳ್ಳುವಂಥ ಒಂದು ಅವಕಾಶ. ಎಂಟನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ ಮಕ್ಕಳು, ಆಮೇಲೆ ಫಸ್ಟ್ ಡಿಗ್ರಿ ಮಾಡ್ತಿರೋರಿಂದ ಹಿಡಿದ್ಬಿಟ್ಟು ಯಾರು ಪೋಸ್ಟ್ ಗ್ರಾಜುಯೇಷನ್ ಮಾಡ್ತಿರ್ತಾರೆ, ಸ್ನಾತಕೋತ್ತರ ಪದವಿ ಅವರು, ಆಮೇಲೆ ಎಜುಕೇಶನ್ ಮುಗಿಸ್ಕೊಂಡು ಬೇರೆ ಬೇರೆ ಕೆಲಸದಲ್ಲಿರ್ಬೋದು, ನಿರುದ್ಯೋಗಿಗಳು ಇರ್ಬೋದು ಅಥವಾ ಗೃಹಿಣಿಯರಿರ್ಬೋದು. ಇಪ್ಪತ್ತೈದು ವರ್ಷದಿಂದ ಮೂವತ್ತೈದು ವರ್ಷ ಬರೋ ಒಂದು ಗ್ರೂಪ್, ಏಜ್ ಗ್ರೂಪಲ್ಲಿರುವಂಥವ್ರು, ಅವರು ಕೂಡ ಚೆನ್ನಾಗಿ ಒಂದು ಪ್ರಬಂಧ ಬರೆದ್ರೆ ಇಪ್ಪತ್ತು ಸಾವಿರ, ಕಾಲೇಜ್ನಲ್ಲಿರೋರು ಕೂಡ ಪ್ರಬಂಧ ಬರೆದ್ರೆ ಇಪ್ಪತ್ತು ಸಾವಿರ ಮೊದಲನೇ ಬಹುಮಾನ. ಇದನ್ನು ಅವಕಾಶ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಈ ರೀತಿ ಒಂದು ಪ್ರಬಂಧ ಸ್ಪರ್ಧೆ ಇಷ್ಟೊಂದು ಮೊತ್ತವನ್ನು ಇಟ್ಟುಬಿಟ್ಟು ಯಾರು ಮಾಡಿಲ್ಲ ಅಂತ ನಾನು ಅನ್ಕೊಂತೀನಿ. ಎರಡನೇ ಪ್ರೈಸ್ ಇಪ್ಪತ್ತು ಸಾವಿರ ಇದೆ, ಮೂರನೇ ಪ್ರೈಸ್ ಐದು ಸಾವಿರ ಇದೆ. ಟಾಪಿಕ್ ಬಹಳ ಸ್ವಾರಸ್ಯಕರವಾಗಿದೆ. ಭಾರತದ ರಾಜಕಾರಣ, ಅದರಲ್ಲೂ ಕರ್ನಾಟಕದ ರಾಜಕಾರಣ ಪ್ರಜಾಪ್ರಭುತ್ವಕ್ಕೆ ಮತ್ತು ಅಭಿವೃದ್ಧಿಗೆ ಮಾರಕ. ನೀವೆಲ್ಲ ಒಪ್ತೀರಿ ಅಂತ ಅನ್ಕೊಂಡಿದ್ದೀನಿ, ಒಪ್ಪಲೇಬೇಕದನ್ನು. ಯಾಕಂತಂದರೆ ಕುಟುಂಬ ರಾಜಕಾರಣ ದೇಶಕ್ಕಂತೂ ಒಳ್ಳೇದಲ್ಲ, ಪ್ರಜಾಪ್ರಭುತ್ವಕ್ಕೂ ಒಳ್ಳೇದಲ್ಲ. ಅದಕ್ಕೆ ಹಲವಾರು ಸಾಕ್ಷ್ಯಾಧಾರಗಳಿದಾವೆ. ಅದೇನಪ್ಪ ಅಂತಂದ್ರೆ ಮಾಡರ್ನ್ ಫ್ಯೂಡಲಿಸಮ್ ಅಂತಂದ್ಬಿಟ್ಟು ಆಧುನಿಕ ಪಾಳೆಗಾರಿಕೆ ಅನ್ನೋ ರೀತಿಯಲ್ಲಿ ಬೆಳೀತಾ ಇದೆ. ಬಟ್ ಏನಾಗಿದೆ, ನಮ್ಮ ಜನಗಳು ಅಸಹಾಯಕರಾಗಿದ್ದಾರೆ. ಅಂದರೆ ಇದ್ರ ಬಗ್ಗೆ ನಾವು ಏನು ಮಾಡ್ಬೋದು? ಅನಿವಾರ್ಯವಾಗಿ ಆಯ್ಕೆ ಇಲ್ಲದೆ ಇದ್ದಾಗ ಕುಟುಂಬದಿಂದ ಯಾರೋ ಟಿಕೆಟ್ ತಗೊಂಬಂದ್ರೆ ಓಟ್ ಹಾಕ್ಲೇಬೇಕು ಪಕ್ಷ ನೋಡಿ ಅನ್ನೋ ಒಂದು ಸಂಸ್ಕೃತಿ ಅಥವಾ ಒಂದು ಬೆಳೀತಾ ಇದೆ ನಮ್ಮ ದೇಶದಲ್ಲಿ. ಈಗ ಈ ಮಕ್ಕಳನ್ನ ಬಡದೆಬ್ಬಿಸ್ಬೋದ ನಾವು, ಒಂದು ಹೊಸ ರಾಜಕೀಯ ಪ್ರಜ್ಞೆ ಮೂಡಿಸ್ಬೋದ ಅಂತ ನಾನು ಯೋಚನೆ ಮಾಡಬೇಕಾದ್ರೆ ಈ ಒಂದು ಮಾರ್ಗ ನನಗೆ ಹೊಳೀತು. ಹಾಗಾಗಿ ಈ ಪ್ರಬಂಧ ಸ್ಪರ್ಧೆ ಎರಡು ದಿನ ಆಯ್ತು ಅನೌನ್ಸ್ ಮಾಡಿ, ಅದ್ಭುತ ಪ್ರತಿಕ್ರಿಯೆ ಸಿಗ್ತಾ ಇದೆ, ನೂರಾರು ಕಾಲ್ಗಳು ಬರ್ತಾ ಇದ್ದಾವೆ. ನಮ್ಮ ಇನ್ಸೈಟ್ಸ್ I S ಒಂದು ನಂಬರ್ ಕೊಟ್ಟಿದ್ದೀವಿ, ಎರಡು ನಂಬರ್ ಕೊಟ್ಟಿದ್ದೀವಿ, ಇನ್ನೊಂದು ಪ್ರೈವೇಟ್ ನಂಬರ್ ಕೊಟ್ಟಿದ್ದೀವಿ. ಆಮೇಲೆ ನನಗೂ ಕೂಡ ಕಾಲ್ಗಳು ಬರ್ತಾ ಇದ್ದಾವೆ. ಕೆಲವೊಬ್ಬರು ಬೇರೆ ಜಿಲ್ಲೆಗಳಿಂದನೂ ಕೂಡ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಸರ್ ನಾವು ಬರೀಬೋದಾ, ನಾವೇನು ಅನ್ಯಾಯ ಮಾಡಿದ್ದೀವಿ ಅಂತಂದು. ಆಮೇಲೆ ಕೆಲವೊಬ್ಬರು ಮೂವತ್ತೈದು ವರ್ಷಕ್ಕಿಂತ ಜಾಸ್ತಿ ಆಗಿದೆ ನಮಗೆ, ನಾನು ಟೀಚರು, ನಾನು ಇಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್, ನಾನು ಬರೀಬೋದು ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಅದು ಒಳ್ಳೆ ಬೆಳವಣಿಗೆ. ಸೊ ಮುಂದಿನ ದಿನದಲ್ಲಿ ಮೇ ಬಿ ಆಲ್ ಕರ್ನಾಟಕ ಲೆವೆಲಲ್ಲಿ, ಕರ್ನಾಟಕ ಮಟ್ಟದಲ್ಲಿ ಒಂದು ಐವತ್ತು ಸಾವಿರ ಮೊದಲನೇ ಬಹುಮಾನ ಇಟ್ಟು, ಮೂವತ್ತು ಸಾವಿರ ಎರಡನೇ ಪ್ರೈಸು, ಇಪ್ಪತ್ತು ಸಾವಿರ ಥರ್ಡ್ ಪ್ರೈಸ್ ಇಟ್ಟು ಎಲ್ಲರಿಗೂ ಮುಕ್ತ ಅವಕಾಶ ಸಿಗೋ ರೀತಿಯಲ್ಲಿ ಒಂದು ಪ್ರಬಂಧ ಸ್ಪರ್ಧೆ ಮಾಡ್ತೀವಿ. ಬೇರೆ ಟಾಪಿಕ್ ಕೊಟ್ಟು, ಅದು ಬೇರೆ ಟಾಪಿಕ್ ಯಾವ ರೀತಿ ಇರುತ್ತಂದರೆ, ನಾವು ಸ್ವಾಭಿಮಾನಿ ಬಳಗದಿಂದ ಆಯ್ಕೆ ಮಾಡಿಕೊಳ್ಳೋ ಟಾಪಿಕ್ಗಳು ಆಯ್ಕೆ ಮಾಡೋ ಮಾರ್ಗಗಳು ಹೇಗಿರ್ತವೆ ಅಂತಂದರೆ ಕನ್ಸ್ಟ್ರಕ್ಟಿವ್ ಆಗಿರ್ತವೆ. ಕನ್ಸ್ಟ್ರಕ್ಟಿವ್ ಅಂತಂದರೆ ಪಾಸಿಟಿವ್ ಆಗಿರೋಂಥದ್ದು. ಅಂದರೆ ಇಲ್ಲಿ ಯಾವುದೇ ಒಂದು ನೆಗೆಟಿವಿಟಿ ಇರೋದಿಲ್ಲ, ಯಾವುದೇ ಒಂದು ವಿರುದ್ಧ ಇರೋದಿಲ್ಲ. ವಿರುದ್ಧ ಅಂತಂದರೆ ವ್ಯವಸ್ಥೆಯ ವಿರುದ್ಧ, ಯಾವ ವ್ಯವಸ್ಥೆ ಕೆಟ್ಟ ವ್ಯವಸ್ಥೆ ವಿರುದ್ಧ ಇರ್ತದೆ. ಒಂದು ಜಾಗೃತಿ ಮೂಡಿಸೋ ಒಂದು ಕಾರ್ಯ ಮಾಡ್ತೀವಿ. ಹಾಗಾಗಿ ನೀವು ಯಾರು ನಿರಾಶರಾಗಬೇಡಿ. ದಾವಣಗೆರೆಯಲ್ಲಿಲ್ಲ ಅಥವಾ ಮೂವತ್ತೈದು ವರ್ಷಕ್ಕಿಂತ ಜಾಸ್ತಿ ಆಗಿದ್ದೀರ ಅಂತಂದರೆ ಮೇ ಬಿ ಜನವರಿ ಅಥವಾ ಫೆಬ್ರವರಿಲಿ ಈ ರೀತಿ ಒಂದು ಕಾಂಪಿಟೇಷನ್ ಖಂಡಿತ ಮಾಡೇ ಮಾಡ್ತೀವಿ. ಈಗ ಈ ಪ್ರಬಂಧ ನಿಮ್ಗೆ ಯಾರಾದರೂ ಫ್ರೆಂಡ್ಸ್ ಇದ್ದರೆ ಅಥವಾ ನಿಮ್ಮ ಮಕ್ಕಳಿದ್ರೆ, ನೀವು ದಾವಣಗೆರೆಯವರಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಇನ್ನೊಬ್ಬರಿಗೆ ತಿಳಿಸಿ. ಒಂದು ಸುವರ್ಣ ಅವಕಾಶ ಇದು. ಹ್ಯಾಂಡ್ ರೈಟಿಂಗಲ್ಲಿ ಬರೀಬೇಕು, ಪೇಪರಲ್ಲಿ ಬರೆದು ಅದನ್ನು ನಮ್ಮ ಸಂಸ್ಥೆಗೆ ತಲುಪಿಸಿದರೆ ಅಲ್ಲಿ ನಮ್ಮ ವಿಷಯ ಪರಿಣಿತರು ಯಾರಿದ್ದಾರೆ ಅವರಿಂದ ಇವ್ಯಾಲ್ಯೂಯೇಷನ್ ಮಾಡಿಸ್ತೀವಿ. ಡಿಸೆಂಬರ್ ಇಪ್ಪತ್ತರೊಳಗೆ ನಿಮ್ಮ ಎಸೆ ನಮಗೆ ಮುಟ್ಟಬೇಕು. ಅದಾದಮೇಲೆ ಜನವರಿ ಫಸ್ಟ್ ವೀಕ್ ಅಥವಾ ರಿಪಬ್ಲಿಕ್ ಡೇ ಒಂದು ಅನೌನ್ಸ್ ಮಾಡ್ತೀವಿ. ಆಮೇಲೆ ಆ ದಿನದಂದು ಎಲ್ಲರನ್ನು ಕರೆಸ್ಬಿಟ್ಟು ನಾವು ಪ್ರೈಸ್ ಅಮೌಂಟ್ ಕೊಡ್ತೀವಿ. ಆಮೇಲೆ ಜೊತೆಗೆ ಐನೂರು ಸಮಾಧಾನಕರ ಬಹುಮಾನ ಕೂಡ ಇದೆ. ಆಮೇಲೆ ಬರೆಯೋ ಪ್ರತಿಯೊಬ್ಬ ಪಾರ್ಟಿಸಿಪೆಂಟ್ಸ್ಗೂ ಕೂಡ ನಮ್ಮ ಇನ್ಸೈಟ್ಸ್ I A S ಹಾಗೂ ಸ್ವಾಭಿಮಾನಿ ಬಳಗದಿಂದ ನಿಮಗೆ ಒಂದು ಸರ್ಟಿಫಿಕೇಟ್ ಕೂಡ ಕೊಡ್ತೀವಿ. ಸೊ ಒಂದು ಒಳ್ಳೆ ಫಂಕ್ಷನ್ ಮಾಡೋಣ. ಅವತ್ತಿನ ದಿನ ಕೆಲವೊಬ್ಬ ಆಯ್ದ ವ್ಯಕ್ತಿಗಳು ಯಾರು ಪ್ರಬಂಧ ಬರೆದಿರ್ತಾರೆ ವೇದಿಕೆ ಮೇಲೆ ಕರೆಸ್ಬಿಟ್ಟು ಅವ್ರ ಹತ್ರ ಚರ್ಚೆ ಮಾಡಿಸೋಣ ಅಂತ. ಪರ ಮತ್ತು ವಿರೋಧ, ಕೆಲವೊಬ್ಬರು ಇಲ್ಲ ಕುಟುಂಬ ರಾಜಕಾರಣ ಬೇಕು ಅಂತ ವಾದ ಮಾಡೋದಿದ್ರೆ ಅವ್ರಿಗೂ ಕೂಡ ಅವಕಾಶ ಇರ್ತದೆ. ಆಮೇಲೆ ಈ ಪ್ರಬಂಧದಲ್ಲಿ ನೀವು ಪರವಾಗಿ ಬರೀಬೋದು. ಇದರರ್ಥ ನಾವು ಮಾರಕ ಅಂತ ನಾವು ಕೊಟ್ಟಿದ್ದೀವಿ. ನಾನು U P S C I A S ಯಾರು ಎಕ್ಸಾಮ್ ಬರೀತಾರೋ ಅವ್ರಿಗೂ ಕೂಡ ಎಸ್ ಎ ಮಾರ್ಗದರ್ಶನ ಕೊಡ್ತೀನಿ. ಒಂದು ಟಾಪಿಕ್ ಕೊಟ್ಟರೆ ಅದ್ರ ವಿರುದ್ಧ ಬರೆಯಂಗಿಲ್ಲ ಅಂತಂದಲ್ಲ. ಒಂದು ಟಾಪಿಕ್ ಕೊಟ್ಟ ತಕ್ಷಣ ಅದನ್ನೇ ನಾವು ವೈಭವೀಕರಿಸಿ ಬರೆಯೋದು ಅಲ್ಲ. ಅದು ನಿಜವಾದ ಈ ವಿಮರ್ಶಾತ್ಮಕ ಯೋಚನೆ ಅಂತ ಹೇಳಿದ್ವಿ, ಕ್ರಿಟಿಕಲ್ ಥಿಂಕಿಂಗ್ ಅಲ್ಲ ಅದು. ಸೊ ನೀವು ಎರಡು ಕಡೆನೂ ಬರೀಬೋದು, ಅದು ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ಬಟ್ ನೀವೇನು ಬಲವಾಗಿ ನಂಬ್ತೀರಿ ಅದಕ್ಕೆ ಜಸ್ಟ್ ಹೆಚ್ಚು ಒತ್ತು ಕೊಡಬೇಕಾಗತ್ತೆ. ಸೊ ಈ ರೀತಿ ನಮ್ಮ ಸ್ವಾಭಿಮಾನಿ ಬಳಗ ಇವತ್ತು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಹಬ್ತಾ ಇದೆ. ಒಂದು ಮೊದಲ ಕಾರ್ಯಕ್ರಮ ನಮ್ಮದು ಈ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಇನ್ನೂ ಈ ರೀತಿ ಹಲವಾರು ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಬರ್ತಾ ಹೋಗ್ತವೆ. ಒಳ್ಳೆ ಸಮಾಜ ಕಟ್ಟೋದಕ್ಕೋಸ್ಕರ, ಒಳ್ಳೆ ಅಭಿವೃದ್ಧಿ ತರೋದಕ್ಕೋಸ್ಕರ, ಒಂದು ಹೊಸ ರಾಜಕೀಯ ಚಿಂತನೆ, ಹೊಸ ರಾಜಕೀಯ ಪ್ರಜ್ಞೆ ಮೂಡಿಸೋದಕ್ಕೋಸ್ಕರ. ನಿಮಗೆಲ್ಲ ಧನ್ಯವಾದ.